ಮಹಾವಯಾಮಿ. ಓಂ ಭುವಕ್ ಮಹಾಗಣಪತಿ ಮಹಾವಯಾಮಿ. ಓಂ ಸುವಕ್ ಮಹಾಗಣಪತಿ ಮಹಾವಯಾಮಿ. ಓಂ ಭೂರ್ಭುವಸ್ವಃ ಮಹಾಗಣಪತಿ ಮಹಾವಯಾಮಿ. ಓಂ ಭೂರ್ಭುವಃ ಸರ್ವೋಸ ಶಕ್ತಿ ಸಾಂಗ ಸಾಯುಧ ಸಾವಧಾನ ಸಪರಿವಾರ.
ಜಯ ಶ್ರೀ ಗಣನಾಥಗೆ ಮಂಗಲ ಜಯ ಜಯ ಶ್ರೀ.
ಸಜ್ಜನರಾಗ್ಬೇಕ, ದುರ್ಜನರಾಗ್ಬೇಕ? ಸಜ್ಜನರಾಗಬೇಕಂದ್ರೆ ಸುವಿಚಾರದಲ್ಲಿರ್ಬೇಕು. ದುರ್ಜನರಾಗ್ಬೇಕಂದ್ರೆ ಏನ್ ಕಷ್ಟಪಡೋಂಗಿಲ್ಲ, ಸ್ವಲ್ಪ ಹಂಗ ಅವ್ರ ಜೊತೆಗೆ ಸೇರ್ಕೊಂಡ್ರೆ ಸಾಕು, ಇನ್ ರಿಪೇರಿ ಮಾಡಕ್ ಬರ್ದಂಗ ಮಾಡಿಬಿಡ್ತಾರ ನಮ್ಮನ್ನ ನೋಡ್ರಿ. ಅದಕ್ಕೆ ನಾವು ಸಜ್ಜನರ ಜೊತೆ ಬೆರೀಬೇಕಂದ್ರ ಸದ್ಗುರುನಾಥ ದೊರೆಯಬೇಕು. ಸದ್ಗುರು ದೊರೆಯುವುದು ದುರ್ಲಭವೋ, ದೊರೆತರೆ ಜನ್ಮವು ಪಾವನವೋ, ಸಾರುತ್ತಲಿರುವವು ಶಾಸ್ತ್ರಗಳು ಗುರು ಪರಮೇಶ್ವರನು ಅಹುದೆಂದು. ಮತ್ತೆ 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 ಅವನು ಹೆಂಗ್ ಉದ್ಧಾರ ಮಾಡ್ತಾನ ನಮ್ಮನ್ನ ಅಂತ ಕೆಲವರಿಗೆ ತಲೆಯೊಳಗೆ ಪ್ರಶ್ನೆ ಬಂದಿರುತ್ತೆ. ಹೆಂಗ ಉದ್ಧಾರ ಮಾಡ್ತಾನಂದ್ರೆ, ಜ್ಞಾನವೇ ತನ್ನು ಸಿರಾಗಿಹುದು, ಉಸುರಲು ಪಾವನವಾಗುವುದು, ಸೇವೆಯೇ ಸಾಧನೆಯಾಗಿಹುದು,
ಗುರು ಕರುಣೆಯೇ
ಧನ್ಯನ ಮಾಡುವುದು. ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ. ಅಂತ ಪ್ರೇಮಾಮಯ, ಕರುಣಾಮಯ, ದಯಾಮಯ ಸದ್ಗುರು ಶ್ರೀ ಸಿದ್ಧಾರೂಢಪ್ಪರು ಯಾವ ಜಾತಿ ಮತ ಧರ್ಮ ಭೇದವನ್ನಣಿಸದೆ ಮಾನವ ಕುಲಕೋಟಿಯನ್ನು ಉದ್ಧಾರ ಮಾಡಲಿಕ್ಕೆ ಪರಮ ಪವಿತ್ರ ಜ್ಞಾನವನ್ನ ಅನುಭವಜನ್ಯವಾಗಿ ನಮಗೆ ಕೃಪಾ ಮಾಡ್ಯಾರೆ. ಅಂಥ ಕರುಣಾಸಾಗರರ ನಾಮವನ್ನ ಜಪಿಸಿದರ ಸಾಕು, ಅವರ ವಿಚಾರಗಳಲ್ಲಿ ಮನವನ್ನಿಟ್ಟರ ಸಾಕು, ನಾವು ಉದ್ಧಾರ ಆಗೋದು ಶತಸಿದ್ಧ ಅಂತೇಳಿ. ಮತ್ತೆ ಸಿದ್ಧಾರೂಢಪ್ಪ ಅವರು ನಮಗ ಇನ್ನೂ ಬಹಳ ಸರಳ ಉಪಾಯ ಮಾಡ್ಯಾರ. ಹೆಂಗಂದ್ರ, ನಮಗೆ ದೊಡ್ಡ ಹೋಮ ಮಾಡು, ಹವನ ಮಾಡು, ದೊಡ್ಡ ದೊಡ್ಡ ಪೂಜೆ ಮಾಡು ಅಂದ್ರೆ ನಾವೆಲ್ಲ ಬಡ ಮಂದಿ ಇದ್ದೀವಿ, ನಮಗೆ ಬಹಳ ಕೊರತೆ ಐತಿ, ಹೌದಲ್ಲ? ಯಾಕೋ ಮಾತಾಡ್ತಿಲ್ಲ ಅವ್ರು. ನಾವೆಲ್ಲ ಬಡವರು ಮಂದಿ ಇದ್ದೀವಿ ಅಂತ, ನಮಗೆ ಯಥೇಚ್ಛವಾದ ಸೌಕರ್ಯಗಳು ಇಲ್ಲ. ಹಂಗಾದ್ರೆ ಸಿದ್ಧಾರೂಢಪ್ಪರು ಹೆಂಗ ಮಾಡಿದ್ರು ಅಂದ್ರ, ಹೋಮ ಹವನಾದಿಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ, ಅದಕ್ಕ ನಿನ್ನ ಹೃದಯದೊಳಗ ಹೋಮ ಮಾಡ್ಕೋ ಅಂತ. ಎಂಥ ಪವಿತ್ರ ವಿಚಾರ ಇಟ್ಟು ನಮ್ಮಲ್ಲಿರ್ತಕ್ಕಂಥ ಕಶ್ಮಲಗಳು, ದುರ್ಗುಣಗಳು ನಾಶ ಆಗ್ಲಿಕ್ಕೆ ಯಾವ ಸೋಪ್ ಹಾಕಿ ತೊಳೆದ್ರೂ ಹೋಗಲ್ಲವು. ಆಮೇಲೆ ನಾಳೆ ಬೆಳಿಗ್ಗೆ ಹೋಗಿ ಸೋಪ್ ಬದಲಾವಣೆ ಮಾಡಿ ಹಾಕೊಂಡಿರಿ ಮೈಗೆ, ಹೋಗಂಗಿಲ್ಲವು. ಅವು ಅಂತರಂಗದಿಂದ ಹೋಗ್ಬೇಕು. ಅದಕ್ಕೆ ಅಲ್ಲಿ ಹೇಳ್ಯಾರೆ, ದುರಿತ ಕರ್ಮವನ್ನಲ್ಲ ದಿರು ಪುಣ್ಯವನೇ ಮಾಡು, ಹರನಾಡಿ ಬಿಡಿ ಶಾಂತರೊಡನಾಡು. ಕರುಣವೀರಲಿ ಜೀವರುಳು ನೀತಿ ವಿಧನಾಗೋ, ಪೊರೆಪೋತಿಧರನೆಂದು ಬೆಸಸುವ. ಎಂತ ವಿಚಾರ ನೋಡ್ರಿ, ಆನಂದವು ಆನಂದ ಉಕ್ಕಿ ಉಕ್ಕಿ ಬರ್ತೈತಿ ಆ ಆ ನುಡಿಗಳನ್ನ ಕೇಳಿದ್ರೆ, ಆ ವಾಕ್ಯಗಳನ್ನ ಕೇಳಿದ್ರೆ. ಹಂಗ ನಮ್ಮಲ್ಲಿ ಪವಿತ್ರರಾಗಲಿಕ್ಕೆ ಸಿದ್ಧಾರೂಢರು ಸರಳ ಉಪಾಯ ಕೊಟ್ಟಾರೆ. ಇವತ್ತ ಸಂಕಲ್ಪ ಮಾಡೋಣ್ರಿ. ಎಂಥದ್ದಂದ್ರ ನಮ್ಮ ಒಳಗ ಶುದ್ಧ ಸದ್ಭಾವದಿಂದ ಓಂ ನಮಃ ಶಿವಾಯ ಇಷ್ಟ ಅಂದ್ರೆ ಸಾಕು. ಜೋರಾಗಿ ಬಾಯಿ ಬಿಟ್ಟಂದ್ರೆ ಕೆಲವು ಮಂದಿ ಇರ್ತಾರೆ, ಏನ್ ಹಂಗಂತಿ, ಅದ್ ಯಾವ ಭಾಷೆ, ಹಂಗಂದ್ರೆ ಏನಂತಾರೆ. ಅದಕ್ಕ ಏನ್ ಮಾಡೋಣ್ರಿ, ಅಂತಃಕರಣದೊಳಗ ಮನದೊಳಗ ನೋಡ್ರಿ, ಈಗ ಹಿಂಗ ಅಂದ್ರೆ ಸಾಕು, ನಮ್ಮೊಳಗ ಆನಂದವು ಸಕಲ ದೋಷಗಳು ನಿವೃತ್ತಿಯಾಗಿ ಪಾವನರಾಗ್ತೀವಿ. ಅಂತ ಮಹಾಪದವಿಯನ್ನ ನಮಗೆ ಕೊಟ್ಟಾರೆ ಸದ್ಗುರು ಸಿದ್ಧಾರೂಢರು. ಅದಕ್ಕ ಒಮ್ಮೆ ನಾವೆಲ್ಲರೂ ಅನ್ನೋನ್ರಿ, ಅದು ಸಿದ್ಧಾರೂಢರಿಗೆ ಶಿವನಿಗೆ ತಲುಪುತ್ತಿ. ಬಾಯಿಗ ಹಂಗ ಬಂದು ಮಾಡ್ಬೇಡ್ರಿ, ಒಮ್ಮೆ ಅನ್ನೋನ್ರಿ, ಶಿವಾಯ ನಮಃ
ನಮಃ.
ನೀ ಹೇಳ್ಬೇಡ, ಅವ್ರು ಎಷ್ಟು ಹೇಳ್ತಾರೆ ತೊಳ್ಕೊ ಗೊತ್ತಾಗ್ತೈತಿ. ಶಿವಾಯ ನಮಃ. ಇತ್ ಕಡೆ ಸ್ವಲ್ಪ ಜೋರು ಹೇಳ್ತಾರೆ, ಅತ್ತಗಳವ್ರು ಯಾಕೋ ಹೇಳಲ್ಲ. ಶಿವಾಯ ನಮಃ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವ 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 ಶಿವಾಯ ನಮಃ, ಶಿವ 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 ಶಿವಾಯ ನಮಃ, ಓಂ ನಮಃ ಶಿವಾಯ ನಮಃ ಶಿವಾಯ, ಓಂ ನಮಃ ಶಿವಾಯ. ಹಾಗೆ ನೋಡ್ರಿ, ಎಂಥ ಪರಮ ಪವಿತ್ರವಾದದ್ದ. ಇದಕ್ಕೆ ಯಾವ ಹಣ, ಆಸ್ತಿ, ಐಶ್ವರ್ಯ, ಸಂಪತ್ತು ಏನೂ ಬೇಡ, ಆದ್ರ ಶುದ್ಧವಾದ ಮನಸ್ಸಿರ್ಬೇಕು ಅಷ್ಟ. ಅಷ್ಟಿದ್ರೆ ನೀನ್ ಪಾವನನಾಗಿ ಹೋಗ್ತಿ. ಮುಂದಿನ ದೀಪೋತ್ಸವಕ್ಕೆ ಬರೋದ್ರೊಳಗೆ ಎಷ್ಟೋ ಮಂದಿ ಶರಣರಾಗಿ ಬರ್ಬೋದು. ನೋಡ್ರಿ ಎಂಥ ಯೋಗ.